ಒಂದು ರಫೆ ಏನಕೋದು ಅದು ಇಲ್ಲ ಈ ಡಿ ಮೋಡಲ್ ಏನಂತೆ ಮೋಡಲ್ ಆಗ್ಬಾ ನಾನು ನೋಡು ಸುಡುದರೆ ಸುಡು ಆ ಮೋಡಲ್ ದೇಹ ದೇಹ ನಾನು ಅದ್ಭುತ ಮೋಡಲ್ ಅರೆ ಬರೋ ಆತನಿ ಬರೋ ಆ ಈ ಮೋಡಲ್ ಆ ಸೆಲೋನೆ ಡಿ ಡೈರೆಲ್ಲಾ ವತ್ ಸೆಲೋನೆ ಮೋಡಲ್ ಪರ್ಸನಲಿ ಇಟ್ ಟು ಹೇಗ್ಯಾಕ್ ಮೋಡಲ್ ಇರುತ್ತೆ ಮೈನ ಆರೆಕ್ ಮೋಡಲ್ ಆ ಮೈನ ಆರೆಕ್ ಮೋಡಲ್ ಈ ಪಾಚಾರೆಕ್ ಮೋಡಲ್